ನಮಸ್ಕಾರ, ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಹೇಮಕುಮಾರ್. ರಾಜ್ಯದಲ್ಲಿ ಬೆಳಗ್ಗೆಯಿಂದ ಇಲ್ಲಿಯ ತನಕ ಏನೇನಾಗಿದೆ, ಇದರ ಜೊತೆಗೆ ಆಯಾ ಜಿಲ್ಲೆಯಲ್ಲಿ ಏನೇನು ನಡೆದಿದೆ ಅನ್ನೋದ್ರ ಬಗ್ಗೆ ನಮ್ಮ ಪ್ರತಿನಿಧಿಗಳು ಪ್ರತ್ಯಕ್ಷ ವರದಿಯನ್ನು ಕೊಟ್ಟಿದ್ದಾರೆ. ಒಂದೊಂದಾಗಿ ನೋಡ್ತಾ ಹೋಗೋಣ. ಪ್ರಮುಖವಾಗಿ ಬೆಂಗಳೂರು ನಗರದ ಕೆಲವು ರಸ್ತೆಯ ಅಪಾಯಕಾರಿ ಗುಂಡಿಗಳನ್ನು ಮುಚ್ಚಲು ಬಿಬಿಎಂಪಿಗೆ ನೀಡಿದ್ದ ಗಡುವು ಮುಗಿದಿದೆ. ಆದರೆ ಇನ್ನೂ ಈ ಬಗ್ಗೆ ಪಾಲಿಕೆ ಎಚ್ಚೆತ್ತುಕೊಂಡಿಲ್ಲ. ಹಾಗಾಗಿ ಗುಂಡಿ ಮುಚ್ಚಲು ಮತ್ತೆ ವಿಫಲವಾಗಿರುವಂಥ ಬಿಬಿಎಂಪಿ ಅಧಿಕಾರಿಗಳ ವಿರುದ್ಧ ನಗರದ ಜನ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡಿದ್ದಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್.
ರಾಜಧಾನಿ ಬೆಂಗಳೂರಿನಲ್ಲಿ ಸಾವಿರಾರು ರಸ್ತೆ ಗುಂಡಿಗಳಿವೆ. ಆ ರಸ್ತೆ ಗುಂಡಿಗಳು ವಾಹನ ಸವಾರರನ್ನ ಬಾಯಿ ತೆರೆದು ಕಾಯ್ತಾ ಇದ್ದಾವೆ. ಆ ಮಟ್ಟಕ್ಕೆ ರಸ್ತೆ ಗುಂಡಿಗಳಿದ್ದರೂ ಕೂಡ BBMP ಯಾಕೋ ಈ ರಸ್ತೆಗಳ ಗುಂಡಿಗಳನ್ನು ಮುಚ್ಚಲಿಕ್ಕೆ ಹಿಂದೆ ಮುಂದೆ ತುಳಿತಾ ಇದೆ ಎನ್ನುವಂಥ ನಿಟ್ಟಿನಲ್ಲಿ ಕಾಣ್ತಾ ಇದೆ. ಯಾಕಂತ ಹೇಳಿದ್ರೆ ಕಳೆದ ನವೆಂಬರ್ 30ಕ್ಕೆ ಡೆಡ್ಲೈನನ್ನು BBMP ಆಯುಕ್ತರಾಗಿರುವಂಥ ತುಷಾರ್ ಗಿರಿನಾಥ್ ಅವರು ನೀಡಿದರು. ಆ ಒಂದು ದಿನಗಳಲ್ಲಿ ಪ್ರಶ್ನೆ ಮಾಡಿದ್ರೆ ಇಲ್ಲ, ಬೆಂಗಳೂರಿನಲ್ಲಿ ಬಹುತೇಕ 4-5 ಸಾವಿರ ರಸ್ತೆ ಗುಂಡಿಗಳು ಏನಿದಾವೋ ಅವುಗಳನ್ನು ಮುಚ್ಚುವಂಥ ಕೆಲಸ ಮಾಡಲಾಗ್ತಾ ಇದೆ. ಇನ್ನು ಬಹುತೇಕ ಇನ್ನೊಂದು ಅಂದರೆ 75% ಕಂಪ್ಲೀಟ್ ಆಗಿದೆ, 25% ಗುಂಡಿಗಳಷ್ಟೇ ಇದ್ದಾವೆ. ವಿವಿಧ ಸಮಸ್ಯೆಗಳು ಎದುರಾಗ್ತಾ ಇದ್ದಾವೆ, ಆವಾಗವಾಗ ಮಳೆ ಎದುರಾಗ್ತಾ ಇದೆ. ಈ ಕಾರಣದಿಂದಾಗಿ ಇರುವಂಥ ಗುಂಡಿಗಳನ್ನು ಮುಚ್ಚಲಿಕ್ಕಾಗಲ್ಲ. ನಮಗೆ ನವೆಂಬರ್ 30ಕ್ಕಿಂತಲೂ ಡಿಸೆಂಬರ್ 31ರ ಅವಧಿವರೆಗೂ ಕೂಡ ವಿಸ್ತರಣೆ ಎನ್ನುವಂಥ ನಿಟ್ಟಿನಲ್ಲಿ ಡೇಟನ್ನು ಮುಂದಕ್ಕೆ ಹಾಕುವಂಥ ಕೆಲಸ BBMP ಆಯುಕ್ತರಾಗಿರುವಂಥ ತುಷಾರ್ ಗಿರಿನಾಥ್ ಅವರು ಮಾಡ್ತಾರೆ. ಸದ್ಯ ಆ ಡೇಟು ಕೂಡ ಕಂಪ್ಲೀಟ್ ಆಗಿದೆ. ಡಿಸೆಂಬರ್ 31 ಮುಗಿದು ಹೊಸ ವರ್ಷ ಕೂಡ ಹೆಜ್ಜೆ ಇಟ್ಟು 2 ದಿನ ಆಗ್ತಾ ಇದೆ. ಹೀಗಿದ್ದು ಕೂಡ ಬೆಂಗಳೂರಿನಲ್ಲಿರುವಂತಹ ಬಹುತೇಕ ಗುಂಡಿಗಳೆನ್ನುವಂಥದ್ದೇನಿದೆಯೋ ಆ ಗುಂಡಿಗಳನ್ನು ಮುಚ್ಚುವಂಥ ಕೆಲಸಕ್ಕೆ ಇನ್ನೂ ಕೂಡ ಯಾರು ಮುಂದಾಗಿಲ್ಲ ಎನ್ನುವಂಥ ನಿಟ್ಟಿನಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಯಾಕಂತ ಹೇಳಿದ್ರೆ ಬೆಂಗಳೂರಿನ SP road ಆಗ್ಬೋದು, ಬೆಂಗಳೂರಿನ ರಾಜ್ಕುಮಾರ್ ರಸ್ತೆ ಆಗ್ಬೋದು, ಸೇರಿದಂತೆ ನಾನಾ ಭಾಗಗಳಲ್ಲಿರುವಂಥ ರಸ್ತೆ ಗುಂಡಿಗಳು ಬೆಂಗಳೂರಿನ ಅಂದರೆ ಹೊರ ವರ್ತುಲ ರಸ್ತೆಗಳಲ್ಲಿ ಎನ್ನುವಂಥದ್ದು ಏನಿದೆಯೋ, ಹೊರಗಡೆ ಔಟ್ ಸ್ಟೇಷನ್ ಸಂಪರ್ಕ ಮಾಡುವಂಥ ಪ್ರಮುಖ ರಸ್ತೆಗಳೇನಿದಾವೋ ಆ ರಸ್ತೆ ಗುಂಡಿಗಳು ಬಹುತೇಕ ಭಾಗವಾಗಿ ಇನ್ನೂ ಕೂಡ ಹಂಗೆ ಉಳಿದಿವೆ. ಆ ರಸ್ತೆಗಳು ಎನ್ನುವಂಥ ನಿಟ್ಟಿನಲ್ಲಿ ನೋಡೋದಾದ್ರೆ ಸರಿಸುಮಾರು 1 ಅಡಿ, 1.5 ಅಡಿ, 2 ಅಡಿ ಎತ್ತರಕ್ಕೆ ಅಂದರೆ ಆಳಕ್ಕೆ ಇರುವಂಥ ರಸ್ತೆ ಗುಂಡಿಗಳು ಇದ್ದಾವೆ. ಅಗಲ ಕೂಡ ಇಡೀ ರಸ್ತೆ ಗುಂಡಿಗಳಿಂದ ಆಕ್ರಮಿಸಿಕೊಂಡಿದೆಯಾ ಎನ್ನುವಂಥ ನಿಟ್ಟಿನಲ್ಲಿ ತುಂಬ ಡೇಂಜರಸ್ ಆಗಿ ಇರುವಂಥ ರಸ್ತೆ ಗುಂಡುಗಳು ಇನ್ನೂ ಕೂಡ ಹಾಗೆ ಉಳಿದುಕೊಂಡಿದ್ದಾವೆ. ಇದನ್ನು ಪ್ರಶ್ನೆ ಮಾಡಿದ್ರೆ ಇನ್ನೂ ಕೂಡ BBMP ಅಧಿಕಾರಿಗಳು ಯಾರೂ ಕೂಡ ಉತ್ತರವನ್ನು ಕೊಡ್ತಾ ಇಲ್ಲ. ದಿನಾಂಕವನ್ನು ಏನು ಕೊಟ್ಟಿದ್ರು, ವಿಸ್ತರಣೆಯ ದಿನಾಂಕ ಡಿಸೆಂಬರ್ 31, 2023ಕ್ಕೆ ಎನ್ನುವಂಥ ನಿಟ್ಟಿನಲ್ಲಿ ಏನು ವಿಸ್ತರಣೆ ದಿನಾಂಕ ಕೊಟ್ಟಿದ್ರು ಅದು ಕಂಪ್ಲೀಟ್ ಆಗಿ 2-3 ದಿನಗಳಾಗ್ತಾ ಇದ್ರು ಕೂಡ ಮುಚ್ಚುವಂಥ ರಸ್ತೆಗಳೇನಿದ್ದಾವೋ, ಸಾವಿರಾರು ಗುಂಡಿಯ ರಸ್ತೆ ಗುಂಡಿಗಳೇನಿದಾವೋ ಅವು ಇನ್ನೂ ಮುಚ್ಚುವಂಥ ಕೆಲಸಕ್ಕೆ BBMP ಅಧಿಕಾರಿಗಳು ಮುಂದಾಗಿಲ್ಲ. ಜೊತೆಗೆ ಗುತ್ತಿಗೆ ಕೊಟ್ಟಿರುವಂತಹ ಕಂಪನಿಗಳು ಕೂಡ ಏನಿನ್ನೂ ಆ ರಸ್ತೆಗಳೇನಿದಾವೋ ಆ ವಾಹನ ಸವಾರರಿಗೆ ಮರಣಕೂಪ ರೂಪದಲ್ಲಿ ಕಾಡುವಂತಹ ವಾಹನ ಗುಂಡಿಗಳೇನಿದಾವೋ ಅವಿನ್ನೂ ಕೂಡ ಹಾಗೆ ಇರುವಂಥ ಕಾರಣದಿಂದಾಗಿ ಅಪಘಾತಗಳಿಗೆ ಎಡೆಮಾಡುವಂತಹ ಕೆಲಸ ಸದ್ಯ BBMP ಅಧಿಕಾರಿಗಳು ಮಾಡ್ತಿದ್ದಾರೆ ಎನ್ನುವಂಥ ನಿಟ್ಟಿನಲ್ಲಿ ಸದ್ಯ ಇದಕ್ಕೆ ಉತ್ತರವಾಗಿ ಕಾಣಿಸ್ತಾ ಇದೆ. ಸದ್ಯ ಆಗುವಂತಹ ಅನಾಹುತಗಳನ್ನು ಕಂಟ್ರೋಲ್ ಮಾಡುವಂಥ ಕೆಲಸ BBMP ಅಧಿಕಾರಿಗಳು ಕೂಡಲೇ ಮುಂದಾಗಬೇಕು ಎನ್ನುವಂಥ ನಿಟ್ಟಿನಲ್ಲಿ ಸದ್ಯ ವಾಹನ ಸವಾರರ ಒತ್ತಾಯವಾಗಿದೆ.
ಮಗನ ಸ್ನೇಹಿತನ ಜೊತೆ ಸೇರಿ ಆಟೋಗಳನ್ನು ಕಳ್ಳತನ ಮಾಡ್ತಿದ್ದ ಖದೀಮರು ಪೊಲೀಸರ ಬಲೆಗೆ ಬಿದ್ದಿದ್ದಾರೆ. ಸೈಯದ್ ನದೀಮ್ ಮತ್ತು ಜಾವೀದ್ ಬಂಧಿತ ಆರೋಪಿಗಳು. ಬೆಂಗಳೂರಿನಲ್ಲಿ ರಾತ್ರಿ ವೇಳೆ ರಸ್ತೆ ಬದಿ ನಿಲ್ಲಿಸಿದ ಆಟೋಗಳನ್ನು ಕದ್ದು ನಂಬರ್ ಪ್ಲೇಟನ್ನು ಬದಲಾಯಿಸಿ ಮಾರಾಟವನ್ನು ಮಾಡ್ತಾ ಇದ್ರು. ಸದ್ಯ ಆರೋಪಿಗಳಿಂದ 7.5 ಲಕ್ಷ ರೂಪಾಯಿ ಮೌಲ್ಯದ 3 ಆಟೋಗಳನ್ನು ಪೊಲೀಸರು ಈಗ ವಶಕ್ಕೆ ಪಡೆದುಕೊಂಡಿದ್ದಾರೆ. ಈ ಬಗ್ಗೆ ಸಮಗ್ರ ಮಾಹಿತಿ ನೀಡಿದ್ದಾರೆ ನಮ್ಮ ಪ್ರತಿನಿಧಿ ವಿಶ್ವನಾಥ್ ಹರಿಹರ.
ಬೆಂಗಳೂರಿನಲ್ಲಿ ರಸ್ತೆ ಬದಿ ನಿಲ್ಲಿಸಿರುವಂತಹ ವಾಹನಗಳು ಸೇಫ್ ಅಲ್ಲ ಅನ್ನೋದು ಮತ್ತೊಮ್ಮೆ ಪ್ರೂವ್ ಆಗಿರುವಂಥದ್ದು. ಯಾಕಂತಂದರೆ ಸ್ನೇಹಿತನ ಅಂತಂದರೆ ಮಗನ ಸ್ನೇಹಿತನ ಜೊತೆಯೇ ಸೇರಿಕೊಂಡು ಕಳ್ಳನೊಬ್ಬ ಆಟೋಗಳನ್ನು ಕಳ್ಳತನ ಮಾಡ್ತಿದ್ದಂತಹ ಪ್ರಕರಣ ಗಿರಿನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಬೆಳಕಿಗೆ ಬಂದಿರುವಂಥದ್ದು. ಇಬ್ಬರು ಆರೋಪಿಗಳನ್ನು ಈಗಾಗಲೇ ಗಿರಿನಗರ ಪೊಲೀಸರು ಬಂಧಿಸಿ ಜೈಲಿಗಟ್ಟಿರುವಂಥದ್ದು. ಪ್ರಮುಖವಾಗಿ ಜಾವೀದ್ ಎಂಬಾತ ಆ ಮೈಸೂರಲ್ಲಿ ಆಟೋ ಡೀಲರ್ ಆಗು ಕೂಡ ಕೆಲಸ ಮಾಡ್ತಾ ಇರ್ತಾನೆ. ಅನೇಕ ವರ್ಷಗಳಿಂದ ಆಟೋ ಡೀಲರ್ ಆಗಿ ಕೆಲಸ ಮಾಡಿ ಮೈತುಂಬ ಸಾಲ ಮಾಡ್ಕೊಂಡಿರ್ತಾನೆ. ಆ ಸಾಲವನ್ನು ತೀರಿಸೋದಕ್ಕಾಗದೆ ಬೆಂಗಳೂರಿಗೆ ಬಂದು ಗಿರಿನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಮನೆಯನ್ನು ಮಾಡಿಕೊಂಡು ಮಕ್ಕಳೊಂದಿಗೆ ವಾಸವಾಗಿರ್ತಾನೆ. ಆಟೋವನ್ನು ಕೂಡ ಚಾಲನೆ ಮಾಡ್ಕೊಂಡಿರ್ತಾನೆ. ಆದರೆ ಇತ್ತೀಚೆಗೆ ಹಣದ ಮೇಲೆ ಆತನಿಗೆ ದುರಾಸೆ ಕೂಡ ಬಂದಿರುತ್ತೆ. ಹೀಗಾಗಿ ಜಾವೀದ್ ತನ್ನ ಮಗನ ಸ್ನೇಹಿತ ಏನಿರ್ತಾನೆ ನದೀಮ್ ಅನ್ನೋನ್ನ ಪರಿಚಯ ಮಾಡ್ಕೊಂಡಿರ್ತಾನೆ. ನದೀಮ್ನನ್ನು ಪರಿಚಯ ಮಾಡಿಕೊಂಡು ಆತನೊಂದಿಗೆ ಮಾತುಕತೆಯನ್ನು ಕೂಡ ಹಲವಾರು ಬಾರಿ ನಡೆಸಿರ್ತಾನೆ. ಹಲವಾರು ಬಾರಿ ಮಾತುಕತೆಯನ್ನು ನಡೆಸಿ ಜಾಸ್ತಿ ಹಣವನ್ನು ಮಾಡಬೇಕು ಅಂತಂದರೆ ನಾವು ಕಳ್ಳತನದ ಹಾದಿಯನ್ನು ಹಿಡಿಬೇಕು, ಆಟೋದ ಬಗ್ಗೆ ನನಗೆ ಹೆಚ್ಚಾಗಿ ಮಾಹಿತಿ ಇದೆ, ಆಟೋಗಳನ್ನು ಕದ್ದು ಮಾರೋಣ ಅಂತ ಕೂಡ ಆತನ ತಲೆ ಕೆಡಿಸಿರ್ತಾನೆ. ಹೀಗಾಗಿ ನದೀಮ್ ಮತ್ತು ಈ ಜಾವೀದ್ ಏನಿರ್ತಾರೆ ಇಬ್ಬರೂ ಸೇರಿಕೊಂಡು ರಸ್ತೆ ಬದಿ ನಿಂತಹ ಆಟೋಗಳನ್ನು ಕಳ್ಳತನ ಮಾಡಿ ನಂಬರ್ ಚೇಂಜ್ ಮಾಡಿ ಮಾರಾಟ ಮಾಡಿ ಅದರಿಂದ ಬಂದಂತಹ ಹಣದಲ್ಲಿ ಐಷಾರಾಮಿ ಜೀವನವನ್ನು ಕೂಡ ನಡೆಸ್ತಾ ಇದ್ರು. ಹೀಗಾಗಿ ಆಟೋವನ್ನು ಅಂತಂದರೆ ಇದಕ್ಕೂ ಮುಂಚೆ ಅವರು 3-4 ಆಟೋಗಳನ್ನು ಕೂಡ ಕದ್ದಿರ್ತಾರೆ. ಈ ಗಿರಿನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಆಟೋ ಕದ್ದಂತಹ ಸಂದರ್ಭದಲ್ಲಿ ಆಟೋ ಮಾಲೀಕರು ಗಿರಿನಗರ ಪೊಲೀಸ್ ಠಾಣೆಗೆ ಹೋಗಿ ಕಂಪ್ಲೇಂಟನ್ನು ಕೂಡ ರಿಜಿಸ್ಟರ್ ಮಾಡಿರ್ತಾರೆ. ಹೀಗಾಗಿ ಈ ಆಟೋ ಕಳ್ಳರನ್ನು ಬಂಧಿಸೋದಕ್ಕೆ ಬಲೆ ಬೀಸಿದಂತಹ ಪೊಲೀಸರು CCTV ದೃಶ್ಯಾವಳಿಗಳನ್ನು ಪರಿಶೀಲನೆ ಮಾಡ್ತಾರೆ. CCTV ದೃಶ್ಯಾವಳಿಯಲ್ಲೂ ಕೂಡ ಈ ಕಳ್ಳರು ಆಟೋವನ್ನು ತಳ್ಕೊಂಡು ಹೋಗಿ ಕಳ್ಳತನ ಮಾಡಿರುವಂಥದ್ದು ಕೂಡ ಬೆಳಕಿಗೆ ಬಂದಿರುವಂಥದ್ದು. ಸದ್ಯಕ್ಕೆ ಈ ಆಟೋವನ್ನು ಏನು ಕಳ್ಳತನ ಮಾಡಿದ್ರು ಆ ಆಟೋವನ್ನು ಕೂಡ CCTV ದೃಶ್ಯಾವಳಿಗಳನ್ನು ಆಧರಿಸಿ ಆಟೋವನ್ನು 3 ಆಟೋಗಳನ್ನು 2.70 ಲಕ್ಷ ಬೆಲೆ ಬಾಳುವಂತಹ 3 ಆಟೋಗಳನ್ನು ಸೀಸ್ ಮಾಡಿದ್ದಾರೆ. ಈ ನದೀಮ್ ಮತ್ತು ಜಾವೀದ್ ಏನಿದ್ದಾರೆ ಇವರನ್ನು ಬಂಧಿಸಿ ಈಗ ಜೈಲಿಗೂ ಕೂಡ ಅಟ್ಟಿರುವಂಥದ್ದು. ಒಟ್ಟಾರೆಯಾಗಿ ರಸ್ತೆ ಬದಿ ನಿಂತಹ ಆಟೋಗಳನ್ನು ಕಳ್ಳತನ ಮಾಡಿ ಹೊಟ್ಟೆಪಾಡಿಗಾಗಿ ಜೀವನ ಮಾಡ್ತಾ ಇರುವಂತಹ ಆಟೋ ಡ್ರೈವರ್ ಹೊಟ್ಟೆಗೂ ಮತ್ತು ಕುಟುಂಬಕ್ಕೂ ಕೊಳ್ಳಿ ಇಡುವಂತಹ ಕೆಲಸವನ್ನು ಮಾಡಿರುವಂತಹ ಆರೋಪಿಗಳನ್ನು ಈಗ ಸದ್ಯಕ್ಕೆ ಗಿರಿನಗರ ಪೊಲೀಸರು ಬಂಧಿಸಿರುವಂಥದ್ದು. Vishwanath Harihara, Zee Kannada news, Bengaluru.
ಮಾಂಸದ ಕೋಳಿ ತುಂಬುವಾಗ ತೂಕದಲ್ಲಿ ರೈತನಿಗೆ ಮೋಸ ಮಾಡಿದ್ದು ವಂಚಕರನ್ನ ಮರಕ್ಕೆ ಕಟ್ಟಿ ಹಾಕಿದ ಘಟನೆ ಮಂಡ್ಯದ ಪಾಂಡವಪುರ ತಾಲೂಕಿನ ಚಿಕ್ಕ ಬ್ಯಾಡಹಳ್ಳಿ ಒಂದು ಗ್ರಾಮದಲ್ಲಿ ನಡೆದಿದೆ. ಬೇರೆ ತೂಕದ ಯಂತ್ರವನ್ನು ತರಿಸಿ ತೂಕವನ್ನು ಹಾಕಿಸಿದಾಗ ವಂಚನೆ ಬೆಳಕಿಗೆ ಬಂದಿದೆ. ಮತ್ತೊಂದು ಕಡೆ ಅರಣ್ಯ ಇಲಾಖೆ ಅನುಮತಿ ಪಡೆಯದೆ ಮರ ಕಡಿದ ಪ್ರಕರಣದಡಿ ಕಾಂಗ್ರೆಸ್ ಶಾಸಕ ಮಧು ಜಿ ಮಾದೇಗೌಡರಿಗೆ ಸಂಕಷ್ಟ ಎದುರಾಗಿದೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡಿದ್ದಾರೆ ನಮ್ಮ ಮಂಡ್ಯದ ಪ್ರತಿನಿಧಿ ರಾಘವೇಂದ್ರ.
ಮಂಡ್ಯ ಜಿಲ್ಲೆಯ ಪ್ರಮುಖ ಸುದ್ದಿಗಳನ್ನು ನೋಡೋದಾದರೆ ಅದರಲ್ಲಿ ಮೊದಲಿಗೆ ಏನು ರೈತನಿಗೆ ತೂಕದಲ್ಲಿ ವಂಚನೆ ಮಾಡಿ ಸಿಕ್ಕಿಬಿದ್ದಿರುವಂಥ ಪ್ರಕರಣ. ಆದರೆ ಮತ್ತೊಂದು ಪ್ರಕರಣ ಕಾಂಗ್ರೆಸ್ನ ಪರಿಷತ್ ಸದಸ್ಯರಾಗಿರುವಂಥ ಮಧು ಮಾದೇಗೌಡರಿಗೆ ಈಗ ಅಕ್ರಮವಾಗಿ ಮರ ಕಡಿದು ಸಾಗಣೆ ಮಾಡಿರುವಂಥ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಕಾನೂನು ಸಂಕಷ್ಟ ಎದುರಾಗಿರುವಂಥದ್ದು. ಈಗ ನಾವು ಮೊದಲನೇ ಪ್ರಕರಣವನ್ನು ನೋಡೋದಾದರೆ ಏನು ಮಂಡ್ಯ ಜಿಲ್ಲೆ ಪಾಂಡವಪುರ ತಾಲೂಕಿನ ಚಿಕ್ಕಬ್ಯಾಡ್ರಳ್ಳಿ ಗ್ರಾಮದ ಹನುಮಂತೇಗೌಡರು ಎಂಬುವರ ಕೋಳಿ ಫಾರ್ಮ್ನಲ್ಲಿ ಇವತ್ತು ಏನು ಕೋಳಿಯನ್ನು ತುಂಬಿಕೊಂಡು ಹೋಗಲು ಬಂದಿದ್ದಂಥ ಖಾಸಗಿ ಚಿಕನ್ ಸೆಂಟರ್ನ ವ್ಯಕ್ತಿಗಳು ಇವತ್ತು ತೂಕದಲ್ಲಿ ವಂಚನೆ ಮಾಡಿ ಸಿಕ್ಕಿ ಬಿದ್ದಿರುವಂಥದ್ದು. ಏನು ಚಿಕ್ಕ ಹನುಮಂತೇಗೌಡರ ಕೋಳಿ ಫಾರ್ಮ್ ಏನಿದೆ, ಇವರು ಕಳೆದ 3-4 ವರ್ಷಗಳಿಂದ ಈ ಒಂದು ಪೌಲ್ಟ್ರಿ ಫಾರ್ಮನ್ನು ಮಾಡಿಸ್ಕೊಂಡು ಹೈನುಗಾರಿಕೆಯಲ್ಲಿ ಜೀವನ ನಡೆಸ್ತಾ ಇರುವಂಥದ್ದು. ಇವರ ಒಂದು ಕೋಳಿ ಫಾರ್ಮ್ನಲ್ಲಿ ಕಳೆದ 4 ತಿಂಗಳಿಂದಲೂ ಕೂಡ ಮೈಸೂರಿನ NR chicken ಸೆಂಟರ್ನ ಮಾಲೀಕರು ಖಾಸಗಿಯಾಗಿ ಇವರ ಕೋಳಿಗಳನ್ನು ಕೊಂಡುಕೊಂಡು ಮಾರಾಟ ಮಾಡ್ತಿದ್ರು. ಆದರೆ 3-4 ತಿಂಗಳಿಂದಲೂ ಇವರಿಗೆ ಏನು ತೂಕದಲ್ಲಿ ವಂಚನೆ ಆಗ್ತಿರೋ ಅನ್ನೋ ಆರೋಪ ಕೇಳಿಬಂದಿತ್ತು. ಜೊತೆಗೆ ಈ ಕುರಿತಾಗಿ ಇವತ್ತು ಏನು ರೈತನಾಗಿರುವಂತಹ ಅದು ಕೂಡ ಹೈನುಗಾರಿಕೆ ಮಾಡ್ತಂಥ ಈ ಕೋಳಿ ಫಾರ್ಮ್ನ ಮಾಲೀಕ ಹನುಮಂತೇಗೌಡ ಇದ್ದಾರೆ. ಇವತ್ತು ತಮಗೆ ಒಂದು ವ್ಯತ್ಯಾಸ ಕಂಡು ಬಂದ ಹಿನ್ನೆಲೆಯಲ್ಲಿ ಖಾಸಗಿಯಾಗಿ ಅವರು ಕೂಡ ಒಂದು ಸ್ಕೇಲನ್ನು ತರಿಸಿ ಆ ಕೋಳಿಗಳನ್ನು ತೂಕ ಹಾಕುವ ಸಂದರ್ಭದಲ್ಲಿ ಸುಮಾರು ಒಂದು ಸಾರಿಗೆ ಅವರು 30 kg ಕೋಳಿಗಳನ್ನು ತೂಕದಲ್ಲಿ ವ್ಯತ್ಯಾಸ ಮಾಡ್ತಿದ್ರು. ಹಾಗಾಗಿ ಕೂಡ ಇವತ್ತು ರೊಚ್ಚಿಗಿದಂಥ ರೈತ ಆ ಏನು ಕೋಳಿಗಳನ್ನು ತುಂಬಿಕೊಂಡು ಹೋಗ್ಲಿಕ್ಕೆ ಬಂದಿದ್ದಂಥ ನಾಲ್ವರಲ್ಲಿ ಇಬ್ಬರನ್ನು ಹಿಡಿದು ಮರಕ್ಕೆ ಕಟ್ಟಿ ಹಾಕಿರುವಂಥ ಘಟನೆ ನಡೆದಿರುವಂಥದ್ದು. ಏನು ಈ ಒಂದು ಪ್ರಕರಣದಲ್ಲಿ ಸಿಕ್ಕಿ ಬಿದ್ದಿರುವಂಥ NR chicken ಸೆಂಟರ್ನ ಈ ಖಾಸಗಿ ವ್ಯಕ್ತಿಗಳೇನಿದ್ರು ಇವರು ಈ ರೈತನಿಗೆ ಕೋಳಿಗಳನ್ನು ತುಂಬಿಕೊಂಡು ಹೋಗುವಂಥ ಸಂದರ್ಭದಲ್ಲಿ ತೂಕದಲ್ಲಿ ಸುಮಾರು ಒಂದು ಸಾರಿಗೆ 30 kg ಕೋಳಿಗಳನ್ನು ಮೋಸ ಮಾಡ್ತಿದ್ರು. ಹೀಗಾಗಿ ಕೂಡ ರೈತನಿಗೆ ಸಾಕಷ್ಟು ನಷ್ಟ ಆಗಿರುವಂಥದ್ದು. ಹೀಗಾಗಿ ಕೂಡ ಎಲ್ಲೋ ಒಂದು ಕಡೆ ರೈತ ಇವತ್ತು ಈ ಒಂದು ಮಹಾ ಮೋಸವನ್ನು ತಾನೇ ಕೂಡ ಸ್ವತಃ ಒಂದು ಸ್ಕೇಲನ್ನು ತಂದು ಅದರಲ್ಲಿ ತೂಕ ಹಾಕಿದಂಥ ಸಂದರ್ಭದಲ್ಲಿ ಇವರ ಒಂದು ಕಳ್ಳಾಟ ಬಯಲಿಗೆ ಬಂದಿದೆ. ಹಾಗಾಗಿ ಕೂಡ ಇವತ್ತು ರೈತ ಆಕ್ರೋಶ ವ್ಯಕ್ತಪಡಿಸಿ ಆ ಕೋಳಿಗಳನ್ನು ತುಂಬಿಕೊಂಡು ಹೋಗಲು ಬಂದಿದ್ದಂಥ ನಾಲ್ವರಲ್ಲಿ ಇಬ್ಬರನ್ನು ಹಿಡಿದು ಮರಕ್ಕೆ ಕಟ್ಟಿಹಾಕಿ ಈ ಸಂಬಂಧವಾಗಿ ಪಾಂಡವಪುರ ಪಟ್ಟಣ ಪೊಲೀಸ್ ಠಾಣೆಗೆ ದೂರನ್ನು ಕೊಟ್ಟಿದ್ದಾರೆ. ಜೊತೆಗೆ ಏನು ತನಗೆ ಮೋಸ ಮಾಡಿರುವಂಥ ಈ ಒಂದು NR chicken ಕಂಪನಿಯ ಖಾಸಗಿ ಸಂಸ್ಥೆ ಏನಿದೆ ಇದರಿಂದ ತನಗಾಗಿರೋ ನಷ್ಟವನ್ನು ಭರಿಸ್ಕೊಡ್ಬೇಕು ಅಂತ ಹೇಳಿ ಇವತ್ತು ಒತ್ತಾಯವನ್ನು ಮಾಡುವಂಥದ್ದು. ಮತ್ತೊಂದು ಪ್ರಕರಣ ನೋಡೋದಾದರೆ ಅದು ಕೂಡ ಮಂಡ್ಯದ ಏನು ಪರಿಷತ್ ಸದಸ್ಯರಾಗಿರುವಂತಹ ಮಧುಜಿ ಮಾದೇಗೌಡರಿಗೆ ಇದೀಗ ಕಾನೂನು ಸಂಕಷ್ಟ ಎದುರಾಗಿದೆ. ಯಾಕೆಂದರೆ ಅಕ್ರಮವಾಗಿ ಮರಗಳನ್ನು ಕಡಿದು ಸಾಗಾಟೆ ಮಾಡಿರುವ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದೀಗ ಅರಣ್ಯ ಇಲಾಖೆ ಕೂಡ ನೋಟಿಸನ್ನು ಕೊಡಲಿಕ್ಕೆ ಮುಂದಾಗಿರುವಂಥದ್ದು. ಯಾಕೆಂದರೆ ಏನು ಮಧು ಮಾದೇಗೌಡರಿದ್ದಾರೆ, ಇವರು ಗಾಂಧಿ ಸ್ಮಾರಕ ಟ್ರಸ್ಟ್ನ ಒಂದು ಅಧ್ಯಕ್ಷರಾಗಿದ್ದಾರೆ. ಇವರು ಏನು ಸರ್ಕಾರ ಕೊಟ್ಟಿದ್ದಂಥ 20 ಎಕರೆ ಜಮೀನಿನಲ್ಲಿ ಈಗ ಗಾಂಧಿ ಸ್ಮಾರಕವನ್ನು ಮಾಡಲಿಕ್ಕೆ ಮುಂದಾಗಿದ್ದರು. ಈ ಸಂದರ್ಭದಲ್ಲಿ ಮಂಡ್ಯ ತಾಲೂಕಿನ H Malligere ಗ್ರಾಮದಲ್ಲಿ ಈ ಒಂದು ಸ್ಮಾರಕಕ್ಕಾಗಿ ಸುಮಾರು 20 ಎಕರೆ ಜಮೀನನ್ನು ಸರ್ಕಾರ ಇವರ ವಶಕ್ಕೆ ಕೊಟ್ಟಿತ್ತು. ಆದರೆ ಇವರು ಅಲ್ಲಿ ಬೆಳೆದಂಥ ಸುಮಾರು 19 ಮರಗಳನ್ನು ಯಾವುದೇ ಅನುಮತಿ ಪಡೆಯದೆ ಕಡಿಯಲು ಸೂಚನೆಯನ್ನು ಕೊಟ್ಟಿದ್ದರು. ಅದರಂತೆ ಕೂಡ ಅಲ್ಲಿನ ಒಂದು ಪಂಚಾಯಿತಿ ಅಧ್ಯಕ್ಷರಿರ್ಬೋದು ಅಥವಾ ಇನ್ನು ಟ್ರಸ್ಟಿಗೆ ಸೇರಿದಂಥ ಹಲವರು ಸೇರಿಕೊಂಡು ಈ ಒಂದು ಮರಗಳನ್ನು ಕಡಿದು ಸಾಗಿಸಿದ್ರು. ಇವೆಲ್ಲ ಕಡಿದು ಸಾಗಾಣೆ ಮಾಡಾದ್ಮೇಲೆ ಆ ಒಂದು ಮರಗಳನ್ನು ಕಡಿದಿರೋಕ್ಕೆ ಸಂಬಂಧಪಟ್ಟಂತೆ ಅರಣ್ಯ ಇಲಾಖೆಗೆ ಮನವಿ ಪತ್ರವನ್ನು ಸಲ್ಲಿಸಿದ್ರು. ಆದರೆ ಪರಿಸರವಾದಿಗಳು ಇದಕ್ಕೆ ತೀವ್ರ ಆಕ್ಷೇಪವನ್ನು ವ್ಯಕ್ತಪಡಿಸಿದ್ರು. ಯಾವುದೇ ಅನುಮತಿಯನ್ನು ಪಡೆಯದೆ ಮರಗಳನ್ನು ಕಡಿದ ಆರೋಪದ ಮೇರೆಗೆ ಈಗ ಇವರ ವಿರುದ್ಧ ದೂರನ್ನು ಕೊಟ್ಟಿದ್ದಾರೆ. ಹಾಗಾಗಿ ಕೂಡ ಈಗ ಅರಣ್ಯ ಇಲಾಖೆ ಈಗ ಮಧು ಜಿ ಮಾದೇಗೌಡರಿದ್ದಾರೆ, ಇವರಿಗೂ ಕೂಡ ನೋಟಿಸನ್ನು ಕೊಟ್ಟಿದೆ. ಕಾರಣ ಕೇಳಿ ಯಾಕೆ ಈ ಒಂದು ಮರಗಳನ್ನು ಕಡಿದಿರಿ, ನಮ್ಮ ಅನುಮತಿಯನ್ನು ಪಡೆದೆ ಅಂತ ಹೇಳಿ. ಹಾಗಾಗಿ ಕೂಡ ಈಗ ಮಧು ಜಿ ಮಾದೇಗೌಡರಿಗೆ ಕಾನೂನು ಸಂಕಷ್ಟ ಎದುರಾಗಿದೆ. ಈಗಾಗಲೇ ಕೂಡ ಅರಣ್ಯ ಇಲಾಖೆ ಈ ಒಂದು ಮರಗಳನ್ನು ಕಡಿದ ಆರೋಪಕ್ಕೆ ಸಂಬಂಧಪಟ್ಟಂತೆ ಅಲ್ಲಿನ ಗ್ರಾಮ ಪಂಚಾಯತ್ ಅಧ್ಯಕ್ಷ ಸೇರಿ ಸುಮಾರು 7 ಜನರ ಮೇಲೆ ಪ್ರಕರಣವನ್ನು ದಾಖಲಿಸಿದೆ. ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮರಗಳನ್ನು ಕಡಿಯಲಿಕ್ಕೆ ಸೂಚನೆ ಕೊಟ್ಟಂತ ಏನು ಗಾಂಧಿ ಸ್ಮಾರಕ ಟ್ರಸ್ಟ್ನ ಅಧ್ಯಕ್ಷರಾಗಿದ್ದಾರೆ ಮಧುಜಿ ಮಾದೇಗೌಡರು, ಅವರಿಗೂ ಕೂಡ ವಿಚಾರಣೆಗೆ ಬರುವಂತೆ ಈಗ ನೋಟಿಸನ್ನು ಜಾರಿಗೊಳಿಸಿದೆ. ಈ ಮೂಲಕ ಎಲ್ಲ ಒಂದು ಕಡೆ ಈಗ ಪರಿಸರ ಸದಸ್ಯರಿಗೂ ಕೂಡ ಕಾನೂನು ಸಂಕಷ್ಟದ ಎದುರಾಗಿರುವಂಥದ್ದು. ಹಾಗಾಗಿ ಕೂಡ ಈಗ ಮಧು ಮಾದೇಗೌಡರಿಗೂ ಕೂಡ ಈ ಒಂದು ಕಾನೂನು ಪ್ರಕರಣ ದಾಖಲಿಸುವಂಥ ಎಚ್ಚರಿಕೆಯನ್ನು ಈಗ ಅರಣ್ಯ ಇಲಾಖೆ ಕೊಟ್ಟಿರುವಂಥದ್ದು. ಮಂಡ್ಯದಿಂದ ರಾಘವೇಂದ್ರ ಗಿಂಜಾಮ್, Zee Kannada News.
ಚಿತ್ರದುರ್ಗದ ಐತಿಹಾಸಿಕ ಕೋಟೆಗೆ ಸಾವಿರಾರು ಪ್ರವಾಸಿಗರು ಲಗ್ಗೆ ಇಡ್ತಾ ಇದೆ. ಸೊ ಕೋಟೆಯನ್ನು ಕಣ್ತುಂಬಿಕೊಳ್ತಾ ಇದ್ದಾರೆ. ಅಂತಾರಾಷ್ಟ್ರೀಯ ಖ್ಯಾತಿಯನ್ನು ಗಳಿಸಿದ ಕೋಟೆಯಲ್ಲಿ ಕೇಂದ್ರ ಬಿಂದುವಾಗಿರುವ ಜ್ಯೋತಿರಾಜ್ ಅಲಿಯಾಸ್ ಕೋತಿರಾಜ್ ಈಗ ಎಲ್ಲರ ಗಮನವನ್ನು ಸೆಳೀತಾ ಇದ್ದಾರೆ. ಈ ಬಗ್ಗೆ ಸಮಗ್ರ ಮಾಹಿತಿಯನ್ನು ಕೊಟ್ಟಿದ್ದಾರೆ ನಮ್ಮ ಚಿತ್ರದುರ್ಗ ರಿಪೋರ್ಟರ್ ಮಾಲ್ತೇಶ್ ಅರಸ್.
ಐತಿಹಾಸಿಕ ಕಲ್ಲಿನ ಕೋಟೆ ಚಿತ್ರದುರ್ಗ ಅಂತ ಕೂಡಲೇ ಹೊಸ ವರ್ಷದಲ್ಲಿ ಹಬ್ಬದ ವಾತಾವರಣ ನಿರ್ಮಾಣವಾಗಿರುತ್ತದೆ. ಅಂತಹ ಚಿತ್ರದುರ್ಗ ಕೋಟೆಗೆ ಬಂದ ಕೂಡಲೇ ಕಾಣುವಂತ ವ್ಯಕ್ತಿ ಅಂದ್ರೆ ಕೋತಿರಾಜ್. ಅಂತಹ ಕೋತಿರಾಜ್ ಇವತ್ತು ನಮ್ಮೊಟ್ಟಿಗಿದ್ದಾರೆ. ವಿಶೇಷ ಅಂದ್ರೆ ಒಂದು ನ್ಯಾಷನಲ್ ಲೆವೆಲ್ ಅಲ್ಲಿ ಚಿತ್ರವನ್ನ ಬ್ರಾಂಡ್ ಮಾಡಿರುವಂತ ವ್ಯಕ್ತಿ ನಮ್ಮ ನಿಮ್ಮೆಲ್ಲರ ಪ್ರೀತಿ ಕೋತಿರಾಜ್. ಕೋತಿರಾಜ್ ನಮ್ಮೊಟ್ಟಿದ್ದಾರೆ. ಸರ್ ಹೇಳಿ, ತಮಗೆ ಹೆಂಗನ್ಸುತ್ತೆ ಕಳೆದ ವರ್ಷಕ್ಕೆ ಈ ವರ್ಷಕ್ಕೆ?
ಅಣ್ಣ, ಕಳೆದ ವರ್ಷ ನನಗೆ ಅಷ್ಟೊಂದು ಸರಿ ಅನಿಸ್ಲಿಲ್ಲ. ಏನೋ ಈ ವರ್ಷ ಸಮಥಿಂಗ್ ಸ್ಪೆಷಲ್ ಅಣ್ಣ. ಯಾರು ಏನು ಊಹೆನೇ ಮಾಡೋಕ್ಕಾಗಲ್ಲ, ಅಷ್ಟೊಂದು ಜನ ಇವತ್ತು ಕೋಟೆಯಲ್ಲಿ ತುಂಬ ಜನ. ನಾನು 2 ಗಂಟೆ ತನಕ ಹತ್ತಿ ಇಕ್ಕಟ್ಟಾಗ್ಬಿಡ್ತು, ಹತ್ತಕ್ಕೂ ಆಗಲಿಲ್ಲ, ನಿಂತ್ಕೊಳ್ಳೋಕ್ಕೂ ಆಗಲಿಲ್ಲ. ಅಷ್ಟು ಸುಸ್ತಾಗಿ ಈಗ ಬಂದೀನಿ, ಊಟ ಮಾಡ್ಕೊಂಡು ಈಗ ಬಂದೀನಿ. ಜನ ಅಂತೂ ಸಿಕ್ಕಾಪಟ್ಟೆ. ಅದರಲ್ಲಿ ನಮ್ಮ ಚಿತ್ರದುರ್ಗ ಕಲ್ಲಿನ ಕೋಟೆ ಎಲ್ಲ ಹುಡುಗರೆಲ್ಲ ಹೆಬ್ಬುಲಿಗಳ ಥರ ಓಡಾಡ್ತಾ ಇದಾರೆ ಇವತ್ತು ಎಲ್ಲರೂ. ತುಂಬ ಖುಷಿ ಅನ್ನಿಸ್ತು. ತುಂಬ ಹುಡುಗ ಹುಡುಗಿರು ಮತ್ತು ಫ್ಯಾಮ್ಲಿ ಎಲ್ಲರೂ, ಯಾರಿಗೂ ಒಂದು ಸಣ್ಣ ತಪ್ಪಾಗಿಲ್ಲ, ಒಂದು ತೊಂದರೆ ಆಗಿಲ್ಲ, ಏನಿಲ್ಲ. ಏನು ಪುಣ್ಯನ ಏನೋ ನಮ್ಮ ಚಿತ್ರದುರ್ಗಕ್ಕೆ ಹೊಸ MLA Veerendra Pappi ಬಂದಮೇಲೆ ಅಂತೂ ಊರಂತೂ ಜಲಿತಾ ಇದೆ ಇವತ್ತು. ಹಿಂಗೆ ಕಂಟಿನ್ಯೂ ಆಗಿ ನಮ್ಮ ಊರು ಒಳ್ಳೆ ಅಭಿವೃದ್ಧಿ ಆಗಿ ಇನ್ನೂ ಒಳ್ಳೆ ಉನ್ನತ ಸ್ಥಾನಮಾನ ಬೆಳೀಲಿ ಅಂತ. ಹಾಗೆ ನಮ್ಮ ಕೋಟೆ ಮತ್ತು ನಮ್ಮ ಚಿತ್ರದುರ್ಗ ಇದಕ್ಕೊಂದು ಏನೋ ಇವತ್ತು ಏನೋ ಯಾರಿಗೂ ಹೇಳೋಕ್ಕಾಗ್ತಿಲ್ಲಣ್ಣ ಅಂತ ನಮ್ಮ ಚಿತ್ರದುರ್ಗ ಒನಕೆ ಓಬವ್ವನ ಕೋಟೆ ಒಂದು ಹೆಸರಿಗೆ ಒಂದು ಜೊಲಿತಾ ಇದೆ. ನೀವೇ ನೋಡ್ತಾ ಇದ್ರ, ಇನ್ನು ನೋಡಿ.
ಸೊ ಈಗ ಎಲ್ಲ ಒಂಥರ ಕಾಟೇರ ಸಿನಿಮಾ ರಿಲೀಸ್ ಆಗಿರೋದಕ್ಕೆ ಇದಕ್ಕೂ ಟಚ್ ಬಹಳ ಜನ ಕೊಡ್ತಾರೆ. ಸಿನಿಮಾಕ್ಕೂ ನೋಡ್ಬೋದು, ಕೋಟೆಗೆ ಬರ್ಬೋದು ಅಂತ. ಸಿನಿಮಾ ಬಗ್ಗೆ ನಿಮ್ಗೆ ಹೆಂಗನ್ಸುತ್ತೆ?
ನೋಡಿ, ಕಾಟೇರ ಪಿಕ್ಚರ್ ಅಂದರೆ ಅದು ಕಾಟೇರನೇ ಎಂದಿದ್ರು ನಾವು ಕನ್ನಡಿಗರು, ನಮ್ಮ ಕನ್ನಡ ಪಿಕ್ಚರ್ ನಾವು ಯಾವತ್ತೂ ಬಿಟ್ಕೊಡಲ್ಲ. ಯಾರು ಆಂಧ್ರ, ತೆಲುಗು, ಹಿಂದಿ, ಇಂಗ್ಲೀಷ್ ಯಾವ್ದಾರು ಬರಲಿ, ಆದರೆ ನಾವು ಕನ್ನಡಿಗರು ಅಂತಂದಾಗ ನಾವು ಕನ್ನಡನೇ ಫಸ್ಟು. ನಮ್ಮ ತಾಯಿ ಕನ್ನಡತಿ, ನಮ್ಮ ಪಿಕ್ಚರ್ ಕಾಟೇರನೇ. ಹಂಗಾಗಿ ನಮ್ಮ ಕನ್ನಡ ಪಿಕ್ಚರ್ಗೆ ಎಲ್ಲಿದ್ರು ಜೈ ಕಾಟೇರ ಎಲ್ಲರಿಗೂ. ಎಲ್ಲರೂ ಖುಷಿ ಪಡಿ.
ಮತ್ತೆ ಆ ಕೋತಿರಾಜ್ ಯಾರೋ ಸಿನಿಮಾಗಳಿಗೆ ಏನಾದ್ರು ಒಂದು ಪ್ರಯತ್ನ ಮಾಡ್ತೀರಾ ಕಳೆದ ಬಾರಿ ಮಾಡ್ದಂಗೆ?
ಹೌದು, ಒಂದು ಶೂಟಿಂಗ್ ಮಾಡ್ತಾ ಇದೀನಿ. ಪಿಕ್ಚರ್ ನಡೀತಿರ, ಅದು ಹೊಟ್ಟೆ ಪಾಡಿಗೆ ನಡೀತಿರುತ್ತೆ ಸಾಧನೆ. ಬಟ್ ಸಾಧನೆ ಹಿಂದ್ಗಡೆಯಿಂದ ಮಾಡ್ತಾ ಇರ್ತೀನಿ. ಇವಾಗ ಒಂದು ಯೂಟ್ಯೂಬ್ ಚಾನಲ್ ಓಪನ್ ಮಾಡ್ಕೊಂಡು ನಾನು ಫೆಬ್ರವರಿ ಆದಮೇಲೆ ಹೊರಗಡೆ ದೇಶಕ್ಕೆ ಹೋಗಿ ಪಟ್ಟಿಗೆ ದೊಡ್ಡ ದೊಡ್ಡ ಬಿಲ್ಡಿಂಗ್ ಬಂಡೆಗಳು ಹತ್ತುತ್ತಾ ಇದೀನಿ.
ಎಲ್ಲರೂ ಸಪೋರ್ಟ್ ಮಾಡಿ, ಎಂಕರೇಜ್ ಮಾಡಿ ಅಷ್ಟೇ. ನನ್ನ ಚಾನಲ್ ಕೂಡ ಅಡ್ವೆಂಚರ್ ಮಂಕಿ ಕ್ಲಬ್ ಅಂತ ಯೂಟ್ಯೂಬ್ ಚಾನಲ್ ಮಾಡ್ಕೊಂಡಿನಿ. ಎಲ್ಲ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹೆಲ್ಪ್ ಮಾಡಿ. ಇನ್ನೂ ಉನ್ನತ ಸಾಧನೆ ನಮ್ಮ ಕರ್ನಾಟಕ ಫ್ಲಾಗ್ ಆರ್ಸಕ್ಕೆ ನನಗೆ ಅವಕಾಶ ಮಾಡಿಕೊಟ್ಟು.
ಸೊ ಒಂದು ಚಿತ್ರದುರ್ಗ ಕೋಟೆಗೆ ಏನಾದ್ರು ಸೌಕರ್ಯಗಳು ಬೇಕು ಅನ್ಸುತ್ತಾ? ಮೂಲಭೂತ ಸೌಕರ್ಯಗಳು, ನೀರಿಂದು, ಶೌಚಾಲಯದ್ದು?
ಅಣ್ಣ, ಕೋಟೆಯಲ್ಲಿ ಈಗ ಬಂದು ಈಗ ಕೋಟೆಯಲ್ಲಿ ಈಗ ಶೌಚಾಲಯ ಸ್ಯಾಂಕ್ಷನ್ ಆಗಿ ಕೆಲಸ ಕಾರ್ಯಗಳು ನಡೀತಾ ಇದೆ. ಅಲ್ಲಲ್ಲಿ ಫಿಟ್ರೆಲ್ಲ ಸ್ಯಾಂಕ್ಷನ್ ಆಗಿದೆ. ಇನ್ನು ಒಂದು ತಿಂಗಳಲ್ಲಿ ಇನ್ನೂ ಅಭಿವೃದ್ಧಿ ಆಗುತ್ತೆ. ಯಾಕಂದ್ರೆ ಈಗ ಬಂದರೆ MP Narayana ಸ್ವಾಮಿ ಮತ್ತು ನಮ್ಮ ವೀರೇಂದ್ರ ಪಪ್ಪಿ ಊರು ನಮ್ಮ ಚಿತ್ರದುರ್ಗ ಅಭಿವೃದ್ಧಿಗೆ ಹೆಸರು ಅಂದರೆ ಕೋಟೆ ಒಂದೇ, ಇದು ಬಿಟ್ಟರೆ ಇನ್ಯಾವೂ ಇಲ್ಲ. ಹಾಗಾಗಿ ತುಂಬ ಮುನ್ನುಗ್ಗಿ ಬೇಗ ಕೆಲಸ ಮಾಡ್ತಾನೆ. ಅದಕ್ಕೆ ಹೋದ ವರ್ಷಕ್ಕೆ ಈ ವರ್ಷಕ್ಕೆ ತುಂಬ ಡಿಫ್ರೆಂಟ್ ಐತೆ. ಇನ್ನು ಸಂಕ್ರಾಂತಿಗೆಲ್ಲ ಕೋಟೆ ಇನ್ನೂ ಜೊಳಿತತನ ಎಲ್ಲರಿಗೂ.
ಓಕೆ, ಒಟ್ಟಾರೆ ಚಿತ್ರದುರ್ಗ ಕೋಟೆ ಅಂತಷ್ಟು ನಮ್ಮ ಕೋತಿರಾಜ್ ಎಲ್ಲರ ಕಣ್ಣಿಗೆ ಕಾಣ್ತಾರೆ. ಅಷ್ಟೇ ಅಲ್ಲ, ಕೋಟೆಗೆ ಬರುವಂತ ಪ್ರತಿಯೊಬ್ಬರು ಕೂಡ ಈ ಕೋತಿರಾಜನ ಪರಾಕ್ರಮವನ್ನ, ಶಕ್ತಿಯನ್ನ ನೋಡಿ ಮತ್ತಷ್ಟು ಮೆಚ್ಚುಗೆ ಗಳಿಸಿದ್ದಾರೆ. ಅದೇನಾಗ್ಲಿ, ನೀವು ಮತ್ತೊಂದ್ಸರಿ ಕೋಟೆಗೆ ಬರಬೇಕು ಅಂದ್ರೆ ಸಂಕ್ರಾಂತಿಗೆ ಬನ್ನಿ. ಮಾತೇಶ್ವರ, Zee Kannada News, Chitradurga.
ಮುಂದಿನ ಸುದ್ದಿಯತ್ತ ಗಮನ ಹರಿಸೋಣ. ಅದಕ್ಕಿಂತ ಮೊದಲು ಚಿಕ್ಕದೊಂದು ವಿರಾಮ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.